ಮನೆ ಹತ್ರನೇ ಎಲ್ಲ ಬರ್ತಿದೆ ಸರ್. ಹಂಗಾಗಿ ಅವನೇ ಆಧಾರ ಐತೆ ಸರ್.
ಸೊಟ್ಟಿ ಗೋಡೌನ್ಗಳೆಲ್ಲ ನುಗ್ಗಿ ಅಕ್ಕಿ ಎಲ್ಲ ತಿಂದ್ಬಿಡ್ತಾರೆ.
ಎಲ್ಲ ಬಾಗಿಲು ಹೊಡೆದು ಅಕ್ಕಿ ಎಲ್ಲ ತಿಂದಿದೆ.
ಮನೆ ಹತ್ರಕ್ಕೆಲ್ಲ ಫುಲ್ ಇಡೀ ಊರೊಳಗಡೆ ಆರಾಮಾಗಿ ರಾಜರೋಷವಾಗಿ ಆರಾಮಾಗಿ ಊರೊಳಗಡೆ
ಮನೆ ಪಕ್ಕನೇ ಬರ್ತವೆ, ಮನೆ ಯಾವ್ದು ರೋಡ್ ಯಾವ್ದು ಅಂತಾನೆ ಗೊತ್ತಾಗಲ್ಲ. ಧೈರ್ಯನ ಅಷ್ಟು ಧೈರ್ಯ ಇದಾವೆ ನಮ್ಗಿಂತ.
ಲ್ಯಾಂಡ್ ಗೀಡ್ ಇದೆಯಾ? ಗೌರ್ಮೆಂಟ್ ಇದೆಯಾ?
ಅವ್ರು ಮಾಡ್ತಾ ಇರಬೇಕು.
ಸದ್ಯದಲ್ಲಿ ಟೈಮ್ ಬೀಯಿಂಗ್. ಮತ್ತೆ ಈಗ ಇತ್ತೀಚೆಗೆ ಈ ಆನೆ ಇದರಲ್ಲಿ ಸಾವಾಗಿದಾವಲ್ಲ, ಅಂಥವ್ರು ಕಡ್ಬಡವರಿದ್ದು ಮತ್ತು ಅವ್ರು ಯಾವುದು ಭೂಮಿ ಇಲ್ಲ ಅಂದರೆ ಯಾವ್ದಾದ್ರು ಭೂಮಿ ಐಡೆಂಟಿಫೈ ಮಾಡಿ ಅದನ್ನು ವಿಶೇಷ ಪ್ರಕರಣ ಅಂತೇಳಿ ಬೇಕಾದ್ರೆ ಕ್ಯಾಬಿನೆಟ್ ಬೇಕಾದ್ರೆ ತಗೊಂಡೋಗೋಣ ಬೇಕಾದ್ರೆ. ಆ ಥರ ಒಬ್ಬರದೇ ಅಂತಲ್ಲ, ಈ ರೀತಿ ಐಡೆಂಟಿಕಲ್ ಕೇಸಸ್ ಎಷ್ಟಿದಾವೆ ಅದಷ್ಟು ಕೇಸಸ್ಗೂ ಕೂಡ ಏನಾದರೂ ಒಂದು ವಿಶೇಷವಾಗಿ ಅವ್ರ ಜೀವನ ಕಟ್ಕೊಳ್ಳೋದಕ್ಕೆ ಏನಾದ್ರು ಮಾಡದೇ ಇದ್ರೆ ಕಷ್ಟ ಆಗ್ತದಲ್ಲ.
ಹೌದು, ಸರ್ಕಾರಿ ಜಮೀನಿದೆ.
ಐಡೆಂಟಿಫೈ ಮಾಡಿ.
ಅವರು ಮಾಡ್ತಾ ಇರಬೇಕು ಅಂತ ಇದೆ ಸರ್.
ಅದು ಅದಿದೆ, ಮಾಡ್ತಾ ಇರ್ಬೇಕು ಅರ್ಜಿ. ಬಟ್ ಈ ಥರ ಕೇಸಸ್, ಪ್ಯಾಥೆಟಿಕ್ ಕೇಸಸ್ಗೆ ಒಂದು ವಿಶೇಷ ಪ್ರಕರಣ ಅಂತ ಒಂದು ಪಾಲಿಸಿ ಮಾಡೋಣ. ಈ ರೀತಿ ಯಾವುದೇ ಕಾಡು ಪ್ರಾಣಿಗಳಿಂದ ಯಾರಾದರೂ ಸಾವಾದರೆ, ಅವ್ರು ನಿರ್ಗತಿಕರಿದ್ರೆ, ಅವ್ರಿಗೇನು ಭೂಮಿ ಏನು ಇಲ್ಲ ಅಂತ ಅಂದರೆ, ಅವ್ರಿಗೆ ಅವೈಲಬಿಲಿಟಿ ಇದ್ರೆ ಒಂದು ಸ್ವಲ್ಪ ಒಂದು 2 ಏಕರ್ಸ್ ಆದರೂ ಮಿನಿಮಮ್ ಅವ್ರಿಗೆ ಕೊಡುವಂಗೆ ಕೊಡೋ ರೀತಿ ಒಂದು ಪಾಲಿಸಿನ ಮಾಡೋಣ. ಈಗ ನೀವು ಇವ್ರ ಪೆನ್ಷನ್, ವಿಡೋ ಪೆನ್ಷನ್ ಅದೆಲ್ಲ ಇಮಿಡಿಯೇಟ್ ಮಾಡೋದು ಯಾರು ತಹಶೀಲ್ದಾರ್?
ಆಯ್ತು ಸರ್, ಇನ್ನೊಂದು ಅರ್ಧ ಗಂಟೆ ಅಪ್ರೂವ್ ಮಾಡಿ ತಗೊಂಡ್ಬಂದ್ಬಿಡ್ತಾರೆ. ನಿನ್ನೆ ಡೆತ್ ಸರ್ಟಿಫಿಕೇಟ್ ಎಂಟ್ರಿ ಮಾಡಿಸ್ತೀವಿ ಸರ್.
ಒಳ್ಳೇದಾಯ್ತು. ಆಯಿತು. ಆಮೇಲಿಂದ ಈಗ ಒಂದು ಹೇಳಿ, ಏಜ್ಡ್ ಅಂತ್ಯೋದಯ ಕಾರ್ಡ್ ಕೊಡಬೇಕು ಅವ್ರಿಗೆ. Is eligible.
ಏನೇನು ಸರ್ಕಾರದ ಬೆನಿಫಿಟ್ ಇದೆ? ಏನು ಓದಿದ್ಯಪ್ಪ?
ಓದ್ತಾ ಇದ್ದೆ, ಬಿಟ್ಬಿಟ್ಟಿದ್ಯಾ? ಓದ್ತಾ ಇರು, ಬಿಡಕ್ ಹೋಗ್ಬೇಡ. ನಿನಗೇನಾದ್ರು ಓದ್ಲಿಕ್ಕೆ ಅನುಕೂಲ ಏನಾದ್ರು ಇದ್ರೆ ಏನ್ ಬೇಕೋ ಅನುಕೂಲ ಮಾಡ್ಕೊಳ್ಳೋಣ. ಓದಿ ಗ್ರಾಜುಯೇಷನ್ ಮಾಡ್ಕೋ, ಎಲ್ಲಾರು ಒಂದ್ ಕೆಲಸ ಗಿಲ್ಸ ಕೊಡ್ಸಾರ, ಗೊತ್ತಾಯ್ತಾ ನಿನಗೆ? ಇಲ್ಲೆಲ್ಲಾರು ಒಂದು ಔಟ್ಸೋರ್ಸ್ ಅಲ್ಲಿ ಕೆಲಸ ಕೊಡಿಸ್ತಾರ, ಯಾವ್ದಾರು ಮಾಡ್ಕೊಡ್ತಾರೆ.
ಆರೋಗ್ಯ ಇಲಾಖೆನಲ್ಲಿ ಕೊಟ್ಟರೆ ಅವು ಯಾವ್ದು ಬೇಕಾದ್ರೆ ಹೊಸ ತೆಗಿತಾರೆ ಸರ್.
ಸರ್ಕಾರ DC ಅವ್ರಿಗೂ ಅವ್ರಿಗೆ ಹಿಂದಕ್ಕಪ್ಪ ಮರಿ DC ಅವ್ರ ಗಮನಕ್ಕೆ ತಗೊಂಬ ಅಥವಾ CO AC ಅವರೆಲ್ಲ ಇಲ್ಲೇ ಇರ್ತೀರಲ್ಲ ಮನೆ.
ತಹಸೀಲ್ದಾರ್ ಮಾಡ್ತಾರೆ. ತಹಸೀಲ್ದಾರ್ ಮಾಡ್ತಾರೆ ಸರ್.
ಎಸ್, ಸ್ವಲ್ಪ ಪರ್ಸನಲ್ ಆಗಿ ಈ ಕಡೆ ಗಮನ ಹರಿಸಿ.
ಸ್ವಲ್ಪ ಕ್ಯಾಮ್ರಾಯಿಂದ.
ನೀನ್ ಯಾವ ಊರ್ಗಮ್ಮ ಕೊಟ್ಟು ಮದುವೆ ಮಾಡಿದ ನಿನ್ಗೆ? ಏನ್ ನಿನ್ ಗಂಡ ಏನ್ ಮಾಡ್ತಾನೆ? ಕೂಲಿ ಕೆಲಸ.
ಈ ಮನೇದು ಒಂದು ಡ್ಯಾಮೇಜ್ ಆಗಿದೆ ಸರ್, ಸ್ವಲ್ಪ ದಯವಿಟ್ಟು PDO ಗಮನಿಸಿ ಮನೆದೊಂದು ವ್ಯವಸ್ಥೆ ಮಾಡ್ತಾರೆ.
ಮನೆ ಕಟ್ಕೊಂಡಿದ್ದಾರೆ.
ನಮಗೆ ಪರಿಹಾರ.